ನಮಸ್ಕಾರ, ಗುರುಭ್ಯೋ ನಮಃ. ನಾನು ನಿಮ್ಮ Sudhindra bhat. ಇವತ್ತಿನ ಒಂದು ವಿಶೇಷವಾದಂತಹ ಒಂದು ಸಂಚಿಕೆ, ವಿಶೇಷವಾದಂತಹ ಒಂದು ಸಂದೇಶ ಅದೇನು ಅಂತ ಹೇಳಿದರೆ ಶತ್ರುನಾಶ. ನಾನು ಈ ಹಿಂದೆ ಮಾಡಿರ್ತಕ್ಕಂತಹ ವಿಡಿಯೋದಲ್ಲಿ ಒಂದು ಮಾತು ಹೇಳಿದ್ದೆ, ಶತ್ರುನಾಶ ಬೇಡ, ಶತ್ರುತ್ವ ನಾಶವನ್ನು ಮಾಡುವ ಅಂತ ಹೇಳಿ. ನಿಮ್ಮ ಏಳಿಗೆ, ನಿಮ್ಮ ಅಭಿವೃದ್ಧಿ ಹಾಗೂ ನಿಮ್ಮ ಮನೆಯ ಒಂದು ಶುಭ ಕಾರ್ಯ ಆಗಿರಬಹುದು. ಯಾವುದೇ ಒಂದು ಸಂದರ್ಭದಲ್ಲಿ, ಯಾವುದೇ ಒಂದು ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಿಗೆ, ಏಳಿಗೆಗಳಿಗೆ ಎಲ್ಲವನ್ನ ನೋಡಿಕೊಂಡು ಮತ್ಸರ ಭಾವನೆಯಿಂದ ಕೆಲವೊಂದು ವಿಶೇಷವಾದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಶತ್ರುಗಳ ಕಾಟವನ್ನು ಆಗಿದ್ದರೆ, ಶತ್ರು ದೋಷ ಆಗಿದ್ದರೆ, ಶತ್ರು ವಿಚಾರವನ್ನು ನೆನೆಸಿಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಗುರುಗಳೇ, ಜೀವನದಲ್ಲಿ ಯಾವುದೇ ರೀತಿಯಾದಂಥ ಎಲ್ಲಿ ಹೋದ್ರೂ ಸಹಿತವಾಗಿ ನಮಗೆ ಶತ್ರುದೃಷ್ಟಿ ದೋಷ ಆಗ್ತಾಯಿದೆ, ಶತ್ರು ಕಾಟ ಆಗ್ತಾಯಿದೆ, ಇದರಿಂದ ಮಾಟ ಮಂತ್ರ ಮಾಡಿರಬಹುದು ಅನ್ನತಕ್ಕಂತಹ ಒಂದು ಸಂಶಯ ಉಂಟಾಗ್ತಾ ಇದೆ ನನ್ನ ಮೇಲೆ. ಯಾವ ರೀತಿಯಾಗಿ ನಾನು ಈ ಒಂದು ಶತ್ರು ದೋಷದಿಂದ, ದೃಷ್ಟಿದೋಷದಿಂದ ಹಾಗೂ ಮಾಟ ಮಂತ್ರ ದೃಷ್ಟಿದೋಷದಿಂದ ಹೊರಗಡೆ ಬರಬೇಕು, ಇದರಿಂದಾಗಿ ನನಗೆ ಯಾವುದೇ ರೀತಿಯಾದಂತಹ ತೊಂದರೆ ಉಂಟಾಗಲಾರದಂತೆ ಕಾಪಾಡಿ ಗುರುಗಳೇ ಅಂತ ಹೇಳಿ ನಮ್ಮ ಹತ್ರ ಫೋನ್ ಕಾಲ್ಸ್ಗಳು ಬಂದಿರ್ತವೆ. ಹಾಗೂ ಅಂತಹ ಎಲ್ಲ ರೀತಿಯ ಜನರಿಗೆ ನಾನು ಹೇಳ್ತಕ್ಕಂತಹ ಒಂದೇ ಒಂದು ವಿಶೇಷವಾದಂತಹ ಒಂದು ಟಿಪ್ಸನ್ನು ಇವತ್ತು ಹೇಳಬೇಕು ಅಂತ ಹೇಳಿ ನಿಮ್ಮ ಮುಂದೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಈ ವಿಡಿಯೋ ಮಾಡುವಂತಹ ಉದ್ದೇಶ ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಒಂದು ಶತ್ರುದೃಷ್ಟಿ ದೋಷಗಳು ನಿವಾರಣೆಯಾಗಲಿ ಅನ್ನತಕ್ಕಂತಹ ಒಂದು ಉದ್ದೇಶದಿಂದ. ಶತ್ರುದೃಷ್ಟಿ ದೋಷ ಇದ್ದಂತಹ ವ್ಯಕ್ತಿಗಳು ಏನು ಮಾಡಬೇಕು, ಇದಕ್ಕೆ ಏನು ಪರಿಹಾರ ಅನ್ನತಕ್ಕಂತಹದ್ದು ಹೇಳುವುದಕ್ಕಿಂತ ಮುಂಚೆ ನಮ್ಮ Divine Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ. ನಿಮಗೆ ಅನಿಸ್ತಕ್ಕಂತಹ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿದರೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂತಹ ಒಂದು ವಿಚಾರವನ್ನು ತಿಳಿಸ್ತಾ ನೇರವಾಗಿ ಶತ್ರುತ್ವ ನಾಶಕ್ಕೆ ಯಾವುದೇ ಒಂದು ಟಿಪ್ಸ್ ಇದೆ ಅಂತ ಹೇಳೋದನ್ನು, ಪರಿಹಾರ ಮಾರ್ಗವನ್ನು ನೇರವಾಗಿ ನಿಮಗೆ ತಿಳಿಸ್ಬಿಡ್ತೇನೆ. ಆ ಒಂದು ಟಿಪ್ಸ್ ಇರುವಂತಹದ್ದು ಏನು ಅಂತ ಹೇಳಿದರೆ, ಎಲ್ಲರ ಮನೆಯಲ್ಲಿ ಸಿಗ್ತಕ್ಕಂತಹ ಸಾಧಾರಣವಾಗಿ ಅರಿಶಿಣ ಅನ್ನತಕ್ಕಂತಹದ್ದು ಎಲ್ಲರ ಮನೆಯಲ್ಲಿಯೂ ಇರತಕ್ಕಂತಹ ಒಂದು, ಎಲ್ಲರ ಮನೆ ಅಡಿಗೆ ಮನೆಯಲ್ಲಿ ಇರತಕ್ಕಂತಹ ಒಂದು ಸಣ್ಣ ವಸ್ತು ಆಗಿರುತ್ತದೆ. ಆ ಅರಿಶಿಣ ಗುರುವಿನ ಸಂಕೇತ. ಗುರು ಮುನಿದರೆ ಕಾಯುವರಿಲ್ಲ, ಹರ ಮುನಿದರೆ ಗುರು ಕಾಯುವನು ಅಂತ ಹೇಳಿ ಗಾದೆ ಮಾತು ಇದೆ. ಹಾಗಾಗಿ ಗುರುವನ್ನು ಸೂಚಿಸ್ತಕ್ಕಂತಹದ್ದೇ ಹಳದಿ. ಹಳದಿ ಇರುವಂತಹದ್ದೇ ಮನೆಯಲ್ಲಿ ಅರಿಶಿಣದ ಒಂದು ಪುಡಿ. ನಿಮ್ಮ ಮನೆಯಲ್ಲಿ ಅರಿಶಿನ ಅನ್ನತಕ್ಕಂತಹದ್ದು ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಗುರುವಾರದ ದಿನ ಶತ್ರು ದೃಷ್ಟಿ ದೋಷ ನಾಶವಾಗಬೇಕು ಅಂತ ಹೇಳಿದರೆ ಗುರುವಾರದ ದಿವಸ ನಿಮ್ಮ ಮನೆಯಲ್ಲಿ ಅರಿಶಿಣದ ನೀರನ್ನು ಬೇವಿನ ಎಲೆಯ ಮುಖಾಂತರವಾಗಿ ಸಿಂಪಡಣೆ ಮುಖದ ಮೇಲೆ, ಮೈ ಮೇಲೆ ಹಾಗೂ ನಿಮ್ಮ ತಲೆಯ ಮೇಲೆ ಅರಿಶಿನ ನೀರನ್ನು ಸಿಂಪಡಣೆ ಮಾಡುವುದರ ಮುಖಾಂತರವಾಗಿ ಹೊರಗಡೆ ಹೋಗಬೇಕಾದಾಗ ಗುರುವಾರದ ದಿನ ಅರಿಶಿನ ನೀರನ್ನು ತಲೆ ಮೇಲೆ ಸಿಂಪಡಣೆ ಮಾಡುವಂತಹ ಮುಖಾಂತರವಾಗಿ ಮುಖದ ಮೇಲೆ ಬೇವಿನ ಎಲೆಯಿಂದ ಸಿಂಪಡಣೆ ಮಾಡುವುದರಿಂದಾಗಿ ನಿಮ್ಮ ದೃಷ್ಟಿದೋಷಗಳು ನಿವಾರಣೆಯಾಗಿ ಜೀವನದಲ್ಲಿ ಯಾವುದೇ ಒಂದು ಶತ್ರುಕಾಟ ಇರಬಹುದು, ಶತ್ರುತ್ವ ದೋಷ ಇರಬಹುದು, ಎಲ್ಲ ನಿವಾರಣೆಯಾಗಿ ಜನದೃಷ್ಟಿ ಪೀಡೆಯನ್ನು ನಿವಾರಣೆ ಮಾಡಿಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗುರುಭ್ಯೋ ನಮಃ.